Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಪಾಪುದು ನಾಮಕರಣ, ನೇಮಿಂಗ್ ಸೆರೆಮನಿ, ಅದರದ್ದೊಂದು ಬ್ಯುಸಿಲಿದ್ದೀವಿ ನಾವಿವಾಗ. ನಮ್ಮದ್ರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ನೇಮ್ ಇಡೋದು ಅಂದರೆ ವೀಳ್ಯದೆಲೆ ಒಂದು ಕಿವಿಗೆ ಮುಚ್ಚಿ ಹಿಂಗೆ ಕ್ಲೋಸ್ ಮಾಡಿಟ್ಕೊಂಡು ಒಂದು ಕಿವಿಲಿ ನಾವು ನೇಮ್ ಹೇಳಬೇಕು. ಅದು ಹೆಂಗೆ ಅಂದರೆ ನನ್ನ ಹಸ್ಬೆಂಡ್ ನನ್ನ ಕಿವಿಗೆ ಹೇಳ್ಕೊಡ್ತಾರೆ ಮೂರು ಸಲ, ನಾನು ಪಾಪು ಕಿವಿಗೆ ಇಡಬೇಕು. ಹಸ್ಬೆಂಡು ಕೂತಿದ್ರೆ ಚೆನ್ನಾಗಿರ್ತಿತ್ತು, ಆದರೆ ನಮ್ಮ ಅಪ್ಪ ಅಲ್ಲೇ ದೀಪ ಅದು ಇದು ಎಲ್ಲ ಇಟ್ಕೊಬಿಟ್ರು, ಸ್ವಲ್ಪ ಮುಂದೆ ಇಡಬೇಕಿತ್ತು, ಅವಾಗ ಅವರು ಕೂರ್ಬೋದಿತ್ತು. ಇವಾಗ ಹಂಗಾಗಲಿಲ್ಲ. ಅರ್ಜೆಂಟ್ ಅರ್ಜೆಂಟಿಗೆ ನಮಗೆ ಒನ್ ಅವರೇ ಟೈಮ್ ಇದ್ದಿದ್ದು, ಬೆಳಗ್ಗೆ ಬೇಗ ಒಳ್ಳೆ ಟೈಮು, ಭಟ್ರ ಹತ್ರ ಎಲ್ಲ ಕೇಳಿದಾಗ ಒಳ್ಳೆ ಟೈಮು ಒಂಬತ್ತುವರೆಯಿಂದ ಹತ್ತುವರೆಗೆ ಇದ್ದಿದ್ದು ಒನ್ ಅವರು. ಆ ಒನ್ ಅವರಲ್ಲಿ ಇಡಬೇಕಾಗಿತ್ತು. ಇವಾಗ ಬೇಗ ಈ ನಮಗೆ ಓ ಒನ್ ಹತ್ತು ಒಂಬತ್ತುವರೆಯಿಂದ ಹತ್ತುವರೆಗೆಲ್ಲ ಅಂತ ಅನ್ಕೋಬೋದು, ಆದ್ರೂ ಈ ಮಗು ಅದು ಇದು ಸ್ನಾನ ಮಾಡಿ ಎಲ್ಲ ಮಾಡೋಷ್ಟರಲ್ಲಿ ಟೈಮ್ ಆಗೋದೇ ಗೊತ್ತಾಗಲ್ಲ. ಹಾಗೆ ನೇಮ್ ಇಟ್ಬಿಟ್ವಿ. ಚೆನ್ನಾಗಾಯಿತು ನೇಮೆಲ್ಲ, ಕರೆಕ್ಟ್ ಟೈಮಿಗೆ ಆಯಿತು. ಅಂದರೆ ನನ್ನ ಅತ್ತೆ ಮಾವನೇ ಮಿಸ್ ಮಾಡಿಕೊಂಡೆ, ಅತ್ತೆ ಮಾವನೇ ಬಂದಿರಲಿಲ್ಲ ನೇಮ್ ಇಡೋ ಟೈಮಿಗೆ. ಅವ್ರಿಗೆ ಹೇಳಿದ್ವಿ ಟೈಮಿಂಗ್ಸು, ಆದ್ರೂ ಲೇಟಾಯಿತು. ಅಲ್ಲಿ ಸ್ವಲ್ಪ ಜನಗಳೆಲ್ಲ ಬರೋಕ್ಕಿದ್ದು ಇದ್ದರು, ಅವ್ರನ್ನೆಲ್ಲ ಕರ್ಕೊಬರೋಷ್ಟರಲ್ಲಿ ಇಲ್ಲಿ ನಾವು ನೇಮ್ ಇಟ್ಟಾಗಿತ್ತು. ಯಾಕಂದರೆ ಅವ್ರನ್ನ ವೆಯ್ಟ್ ಮಾಡಿದರೆ ನಮಗೆ ಲೇಟ್ ಆಗುತ್ತೆ, ಮತ್ತು ಒನ್ ಅವರು ಮುಗ್ದೋದ್ರೆ ಮತ್ತು ನಮಗೆ ಒಳ್ಳೆ ಟೈಮಿಂಗ್ಸ್ ಇಲ್ಲ, ಮತ್ತು ಸಂಜೆ ರಾತ್ರಿ ಎಲ್ಲ ಇಡಬೇಕಾಗಿತ್ತು. ಹಾಗಾಗಿ ಅವ್ರನ್ನ ವೆಯ್ಟ್ ಮಾಡಲಿಲ್ಲ. ಆದರೂ ಪರವಾಗಿಲ್ಲ, ಅವ್ರು ಬೇಗ ಬಂದರು ಆಮೇಲೆ. ಆದರೂ ಚೆನ್ನಾಗಾಯಿತು ನೇಮೆಲ್ಲ ಇಟ್ಟಿದ್ದು, ಕರೆಕ್ಟ್ ಟೈಮಿಂಗ್ಸಿಗೆಲ್ಲ ಇಟ್ವಿ ಆ ಥರ. ಆಮೇಲೆ ಯಾರಾದರೂ ಗೋಲ್ಡ್ ಹಾಕೋರಾ, ಏನಾದರೂ ಗಿಫ್ಟ್ ಇದೆಯಾ ಅದೆಲ್ಲ ಕೊಡ್ತಾರೆ. ಅಂದರೆ ಜಾಸ್ತಿ ಅಂದರೆ ಗ್ರ್ಯಾಂಡಾಗೇನು ಇಲ್ಲ ಆದ್ರೂ ಸೂಪರಾಗಿ, ಸಿಂಪಲ್ ಆದ್ರೂ ಸೂಪರಾಗಿ ಆಯಿತು ಫಂಕ್ಷನ್ನು, ಚೆನ್ನಾಗಾಯಿತು. ಇನ್ನು ಗೋಲ್ಡೆಲ್ಲ ಹಾಕೋರು, ಗೋಲ್ಡು ಏನಾದರೂ ಗಿಫ್ಟ್ ಕೊಡೋರು ಗಿಫ್ಟು ಆ ಥರ ಕೊಡೋದು ಅಷ್ಟೇ. ಏನು ಜಾಸ್ತಿ ಶಾಸ್ತ್ರ ಏನೂ ಇಲ್ಲ ನಮ್ಮದ್ರಲ್ಲಿ. ನನ್ನ ಪಾಪು ಅಳ್ತಾ ಇದ್ದಾನೆ ವಾಯ್ಸ್ ಕೊಡೋತ್ತಿಗೆ. ಜಾಸ್ತಿ ಶಾಸ್ತ್ರ ಏನೂ ಇಲ್ಲ ನಮ್ಮದ್ರಲ್ಲಿ, ಸಣ್ಣದಾಗಿ ಶಾಸ್ತ್ರ ಮಾಡಿ ಮುಗಿಸ್ಬಿಡ್ತೀವಿ, ನೇಮ್ ಇಡ್ತೀವಿ. ತಡಿಯೋ ಹೇಳ್ತೀನಿ, ಅವನು ಅಳ್ತಾ ಇದ್ದಾನೆ. ನೇಮಿಟ್ಟು ಮುಗಿಸ್ಬಿಡ್ತೀವಿ ಅಷ್ಟೇ, ಶಾಸ್ತ್ರ ಏನು ಜಾಸ್ತಿ ಇಲ್ಲ. ಮತ್ತು ತೊಟ್ಲು ಶಾಸ್ತ್ರ ನಾವು ಇಪ್ಪತ್ತೆಂಟು ದಿನಕ್ಕೆ, ಪಾಪು ಹುಟ್ಟಿದ ಇಪ್ಪತ್ತೆಂಟು ದಿನಕ್ಕೆ ನಾವು ಮುಗಿಸ್ಬಿಡ್ತೀವಿ. ಅಂದರೆ ಇದು ಸೊಂಟಕ್ಕೆ ಕಪ್ಪು ದಾರ, ಹಾಗೆಯೇ ಕಾಜಲ್ಲು, ಕಪ್ಪು ಕರಿಬಳೆ ಇದೆಲ್ಲ ನಾವು ಪಾಪು ಹುಟ್ಟಿದ ಇಪ್ಪತ್ತೆಂಟು ದಿನಕ್ಕೆ ನಾವು ಹಾಕಬೇಕು. ಅದ್ರ ಮುಂಚೆನೇ ಹಾಕಲ್ಲ. ಕೆಲವರೆಲ್ಲ ಅವತ್ತೇ ನೇಮಿಟ್ಟು ಮುಗಿಸ್ಬಿಡ್ತಾರೆ. ಆದರೆ ಇವಾಗೆಲ್ಲ ಅವ್ರವ್ರ ಕಂಫರ್ಟಬಲ್ ನೋಡ್ಕೊಂಡು ಇಡ್ತಾರೆ. ಐದು ತಿಂಗಳಿಗೆ, ಮೂರು ತಿಂಗಳಿಗೆ, ಒಂಬತ್ತು ತಿಂಗಳಿಗೆ, ಏಳು ತಿಂಗಳಿಗೆ ಆ ಥರ ಎಲ್ಲ ಇಡ್ತಾರೆ. ನಾವು ಐದು ತಿಂಗಳಿಗೆ ಇಟ್ಟಿದ್ದು. ಪಾಪುಗೆ ಇವಾಗ ಐದು ತಿಂಗಳು. ತೊಟ್ಟಿಲು ಶಾಸ್ತ್ರ ಅವತ್ತೇ ಮುಗಿಸಿದ್ವಿ. ಇವತ್ತು ಬರೀ ನೇಮ್ ಮಾತ್ರ ಇಡೋದು ಆ ಥರ. ಅಂದರೆ ಬೇಗ ತೊಟ್ಟಿಲ್ಗೆ ಹಾಕಿದ್ಯಾ ಏನಕ್ಕೆ ಅಂದರೆ ಮಗುಗೆ ತೊಟ್ಲಲ್ಲೆಲ್ಲ ಮಲ್ಕೋಬೇಕಲ್ಲ, ಆ ಶಾಸ್ತ್ರ ಮುಗಿ ಮಾಡ್ದಲೇ ಮಲಗ್ಸಂಗಿಲ್ಲ ಅಂತ ಬೇಗ ಅದು ಮುಗಿಸಿದ್ವಿ. ಅದೇನು ಜಾಸ್ತಿ ಯಾರನ್ನೂ ಕರೆದಿಲ್ಲ, ನಮ್ಮ ನಮ್ಮ ಫ್ಯಾಮಿಲಿ ಹಾಗೆಯೇ ಹಸ್ಬೆಂಡ್ ಫ್ಯಾಮಿಲಿ ಅಷ್ಟೇ. ಹಾಗೆ ಚೆನ್ನಾಗಾಗಿತ್ತು ಫಂಕ್ಷನೆಲ್ಲ. ಪಾಪುಗೆ ಎಷ್ಟು ಗೋಲ್ಡ್ ಬಂತು ಅಂತ ನಾನು ಅದ್ರ ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಗೋಲ್ಡ್ ಕಲೆಕ್ಷನ್ ವೀಡಿಯೋ, ಎಷ್ಟು ಬಂತು ಅಂತ. ಅಂದರೆ ಜಾಸ್ತಿ ಏನು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಪಾಪುಗೆ ಎಷ್ಟು ಬೇಕೋ ಅಷ್ಟು ಬಂದಿದೆ. ಆದರೆ ಎಲ್ಲರೂ ಬಂದ್ರಲ್ಲ ಅಂತ ಹ್ಯಾಪಿ ಅಷ್ಟೇ. ಮತ್ತು ಬಟ್ಟೆಗಳೆಲ್ಲ ಬಂದವು. ಬಟ್ಟೆ ಎಲ್ಲ ನಾನು ತೋರಿಸಲ್ಲ, ಯಾಕಂದರೆ ಅದೆಲ್ಲ ನಾನು ಓಪನ್ ಮಾಡಾಯಿತು, ಅದನ್ನೆಲ್ಲ ಹಾಕ್ಕೊಡ್ತಾಯಿದ್ದೀನಿ ಇವಾಗ ಅವನಿಗೆ. ಏನು ತೆಗೆದಿಡ್ತಾಯಿಲ್ಲ, ತೆಗೆದಿಡಬಾರ್ದು ಪಾಪು ಡ್ರೆಸ್ಸುಗಳೆಲ್ಲ, ಯಾಕಂದರೆ ಮತ್ತು ಅವ್ರು ಬೆಳೆಯೋ ಬೆಳೀತಾ ಬೆಳೀತಾ ಅದೇನು ಆಗಲ್ಲ, ಸುಮ್ಮನೆ ಏನಕ್ಕೆ ನಾವು ತೆಗೆದಿಟ್ಕೊಳ್ಳೋದು ಅಂತ ಎಲ್ಲ ಹಾಕ್ಕೊಡ್ತಾಯಿದ್ದೀನಿ. ಹಾಗಾಗಿ ಅದೇನು ತೋರಿಸಲ್ಲ. ಗೋಲ್ಡ್ ಕಲೆಕ್ಷನ್ ವೀಡಿಯೋ ಮಾಡ್ತೀನಿ ಆಯಿತಾ. ಸಿಂಪಲಾಗಿ ಇದೊಂದು ಪುಟಾಣಿ ವ್ಲಾಗು, ಜಾಸ್ತಿ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಎಲ್ಲರೂ ಬ್ಯುಸಿ ಇದ್ರಾ. ನಾನು ಪಾಪುದು ಕೆಲಸದಲ್ಲಿ ನಾನು ಬ್ಯುಸಿ ಆದೆ, ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಬಂದವ್ರನ್ನೆಲ್ಲ ನಾವು ಮಾತಾಡಿಸ್ಕೊಂಡೆಲ್ಲ ಇರಬೇಕಲ್ಲ, ವೀಡಿಯೋ ಮಾಡ್ತಾ ಇರೋಕ್ಕೂ ಆಗಲಿಲ್ಲ. ಯಾರಾದರೂ ವೀಡಿಯೋ ಮಾಡೋರಿದ್ದರೆ ಅವ್ರ ಹತ್ರ ಕೊಡ್ಬೋದಿತ್ತು, ಯಾರೂ ವೀಡಿಯೋ ಮಾಡೋರು ಇರಲಿಲ್ಲ, ಎಲ್ಲರೂ ಬ್ಯುಸಿನೇ ಇದ್ದರು. ಹಾಗಾಗಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಅದನ್ನೇ ನಾನು ಇದ್ರ ಇದರಲ್ಲಿ ಆ್ಯಡ್ ಮಾಡಿರೋದು. ಊಟ ಮಾಡೋದೆಲ್ಲ ಮಾಡಲೇ ಇಲ್ಲ, ನಾನ್ ವೆಜ್ ಇತ್ತು ನಮ್ಮದಲ್ಲಿ, ನಾನ್ ವೆಜ್ ಮಾಡ್ತೀವಿ. ಆ ಥರ ಅಯ್ಯೋ ವೆಜ್ ಮಾಡಬೇಕು ಹಾಗೇನು ಶಾಸ್ತ್ರ ಇಲ್ಲ, ನಾನ್ ವೆಜ್ ಮಾಡ್ಬೋದು. ನಮ್ಮದ್ರಲ್ಲಿ ಎಲ್ಲದರಲ್ಲೂ ನಾನ್ ವೆಜ್ಜು ಅದೆಲ್ಲ ಮಾಡ್ಬೋದು, ಹಾಗೆ ಏನು ಶಾಸ್ತ್ರ ಜಾಸ್ತಿ ಇಲ್ಲ.
ನೋಡಿ, ಇದು ಡೆಕೋರೇಷನಿಂದು. ನಿಮಗೆ ನಾನು ಮೊನ್ನೆ ಬ್ಲಾಗಲ್ಲಿ ಹಾಕಿದ್ನಲ್ಲ, ಡೆಕೋರೇಷನಿಗೆ ಹೇಗೆಲ್ಲ ರೆಡಿ ಮಾಡಿದ್ವಿ ಅಕ್ಕೋರು ಅಂತ. ಇದೇ ಫುಲ್ಲಾಗಿ ನಾನು ತೋರಿಸಿರ್ಲಿಲ್ಲ. ಇದೇ ಡೆಕೋರೇಷನ್ನು ಕಡಿಮೆ ಟೈಮಲ್ಲಿ, ಕಡಿಮೆ ಬಜೆಟಲ್ಲಿ, ಹಾಗೆಯೇ ಒಂದು ಸಣ್ಣದೊಂದು ಪ್ಲೇಸಲ್ಲಿ ನಾವು ಇದು ಮಾಡಿರೋದು. ನಮ್ಮ ಅಕ್ಕ ಭಾವ ಮತ್ತು ಇನ್ನೊಂದು ಅಕ್ಕ ಭಾವ ತಮ್ಮ ಎಲ್ಲ ಸೇರಿ ಮಾಡಿರೋದು. ಅಂದರೆ ಇಷ್ಟು ಮಾಡಿರೋದೇ ದೊಡ್ಡ ವಿಷಯ. ಯಾಕಂದರೆ ನನ್ನ ಸಣ್ಣ ಅಕ್ಕ ಫೈವ್ ಹಂಡ್ರೆಡ್ ಕಿಲೋಮೀಟರ್ ಜರ್ನಿ ಮಾಡ್ಕೊಂಡು ಬಂದು ಈ ಥರ ಮಾಡಿರೋದು. ಕಾ ಸಣ್ಣ ದೊಡ್ಡ ಅಕ್ಕ ಕಾಸರಗೋಡಿಂದ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. ಇಷ್ಟು ದೂರದಿಂದ ಬರುವಾಗ ಎಲ್ಲರೂ ಯಾವುದಾದ್ರೂ ಒಂದು ಮೂಲೆ ಸಿಕ್ಕಿದರೆ ಸಾಕಪ್ಪ ನಿದ್ದೆ ಮಾಡೋಣ ಅನಿಸಿರುತ್ತೆ. ಆದರೆ ಇವರು ಕೂತ್ಕೊಂಡು ಇದನ್ನೆಲ್ಲ ಮಾಡಿ, ಒಂದು ಐಡಿಯಾಸು ಇರಲಿಲ್ಲ. ರೀಲ್ಸ್ ಎಲ್ಲ ನೋಡಿಕೊಂಡು ಈ ಥರ ಮಾಡೋಣ ಅಂತ ಆವಾಗ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಮಾಡಿರೋದು. ತುಂಬಾ ಖುಷಿ ಆಯಿತು ಅಂತೂ, ನನಗೆ ಅಂತೂ ತುಂಬ ಖುಷಿ ಆಯಿತು. ನೋಡಿ, ಚೆನ್ನಾಗಾಗಿತ್ತು ಇದು ಮಾತ್ರ. ಎಲ್ಲರೂ ಹೇಳಿದರು ತುಂಬಾ ಚೆನ್ನಾಗಾಗಿತ್ತು, ಅವ್ರು ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಎಲ್ಲರೂ ಹೇಳಿದರು, ನನಗೂ ತುಂಬ ಖುಷಿ ಆಯಿತು. ನಾವು ಪಾಪು ಕಿವಿಗೆ ನೇಮ್ ಇಟ್ಟು ಯಾರಿಗೂ ನೇಮ್ ರಿವೀಲ್ ಮಾಡಿರಲಿಲ್ಲ, ಈ ಥರನೇ ರಿವೀಲ್ ಮಾಡಿದ್ದು. ಮತ್ತು ಸಂಜೆ ತನಕನೂ ಜನ ಬರ್ತಾಯಿದ್ರು, ರಾತ್ರಿ ಎಲ್ಲ ಜನ ಬರ್ತಾಯಿದ್ರು. ಬೆಳಗ್ಗೆ ಎಷ್ಟು ಜನ ಬಂದಿದ್ದಾರೆ ಅಂದರೆ ಬೇಗ ಮಾಡಿದ್ವಲ್ಲ, ಎಷ್ಟು ಜನ ಬಂದಿದ್ದಾರೆ ಅಷ್ಟು ಜನಕ್ಕೆ ನಾವು ಈ ಥರ ರಿವೀಲ್ ಮಾಡಿದ್ವಿ. ನನಗೆ ವಾಯ್ಸೇ ಬರ್ತಾಯಿಲ್ಲ, ತುಂಬ ಸಲ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ರಿಷಿ ಅಂತ ನೋಡಿ ನೇಮ್, ಇನ್ಷಿಯಲ್ ಒಂದಿದೆ, ಅದಕ್ಕೆ ನಾನು ಇನ್ಷಿಯಲ್ ಬರೆದಿಲ್ಲ. ಅಷ್ಟೇ ಇವತ್ತಿನ ವೀಡಿಯೋ, ಜಾಸ್ತಿ ಏನಿಲ್ಲ, ಇರೋದಷ್ಟು ಹಾಕಿದ್ದೀನಿ. ನನಗೂ ಒಂದು ಮೆಮೊರೀಸು, ಪಾಪು ನಾಮಕರಣ ಹೇಗೆ ಮಾಡಿದ್ವಿ ಅಂತ. ಇಷ್ಟೇ ಇವತ್ತಿನ ವೀಡಿಯೋ. ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much. Bye, take care, love you all.